ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ನಾವೇನಾದರೂ ಕೋಳಿ ಸಾಕಾಣಿಕೆ ಮಾಡ್ತೀವಿ ಅಂದರೆ ನಮಗೆ ಕೋಳಿ ಮರಿಗಳನ್ನ ಕೊಡ್ತಾರೆ. ಅಬ್ಬಬ್ಬ ಅಂದರೆ ಒಂದು ಡಿಸ್ಕೌಂಟ್ ರೇಟಲ್ಲಿ ಕೊಡ್ಬೋದು. ಬಟ್ ಇವರು ಬಂದು ನಿಮಗೆ ಕೋಳಿ ಮರಿಗಳನ್ನ ಕೊಡೋದ್ರ ಜೊತೆಗೆ ಬೈ ಬ್ಯಾಕ್ ಆಫರ್ನ ಕೊಡ್ತಾ ಇದ್ದಾರೆ. ಇದು ಒಂದು ಬಾಯ್ಲರ್ ಕೋಳಿ ಅಲ್ಲ, ನಾಟಿ ಕೋಳಿಗಳು. ಮತ್ತು ಉಚಿತವಾಗಿ ನಿಮಗೆ ಕೋಳಿ ಸಾಕಾಣಿಕೆಯ ತರಬೇತಿಯನ್ನು ಸಹ ಇವರು ಕೊಡ್ತಾರೆ. ಎಲ್ಲಿ ಅನ್ನೋದರ ಸಂಪೂರ್ಣವಾದ ವಿವರವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮ ಫೇಸ್ಬುಕ್ ಪೇಜ್ನ ನೀವು ಇನ್ನೂ ಫಾಲೋ ಮಾಡ್ತಿಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ. Patil poultry service and traders, Dharwad ಜಿಲ್ಲೆ ಕಲಘಟಗಿ ತಾಲೂಕು ತಬಕದ ಹೊನ್ನಳ್ಳಿ ಗ್ರಾಮದಲ್ಲಿ ಇವರು ಇರ್ತಾರೆ. ಸೊ ಇವ್ರ ಹತ್ರ ಎಲ್ಲ ತಳಿಯ ಕೋಳಿ ಮರಿಗಳು ಸಿಗ್ತವೆ. ಒಂದು ದಿನದ ಕೋಳಿ ಮರಿ ಆಗಿರ್ಬೋದು, 15 ದಿನದ ಕೋಳಿ ಮರಿ ಆಗಿರ್ಬೋದು, ಒಂದು ತಿಂಗಳ ಮರಿ ಆಗಿರ್ಬೋದು, ಈ ಥರ ಕೋಳಿ ಮರಿಗಳು ಸಿಗ್ತವೆ. Kadaknath, dp cross, naati koli, Giriraja, BV 380 ಈ ಥರ ಬಗೆ ಬಗೆಯ ಕೋಳಿ ಮರಿಗಳು ಇವ್ರ ಹತ್ರ ಸಿಗ್ತವೆ. ಸೊ ಇವ್ರದ್ದು ವಿಶೇಷ ಏನಪ್ಪ ಅಂತಂದರೆ ಇವರೇ ಬೈ ಬ್ಯಾಕ್ನ ಮಾಡ್ಕೋತಾರೆ. ಅಂದರೆ ನೀವು ಕೋಳಿನ ಸಾಕ್ಬಿಟ್ಟು ದೊಡ್ಡವಾದ್ಮೇಲೆ ನೀವು ನಿಮ್ಮಲ್ಲೇ ಮಾರಾಟ ಮಾಡ್ಕೋಬೋದು, ಅಥವಾ ನಿಮಗೆ ಮಾರಾಟ ಮಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಇವರು ಬೈ ಬ್ಯಾಕ್ನ ಮಾಡ್ಕೋತಾರೆ. ಅಂದರೆ ಇವರೇ ನಿಮ್ಮ ಹತ್ರ ಕೋಳಿಗಳನ್ನ ತಗೋತಾರೆ. ಇದ್ರ ಜೊತೆಗೆ ನಿಮಗೆ ಕೋಳಿ ಸಾಕಾಣಿಕೆಯ ತರಬೇತಿಯನ್ನು ಕೊಡ್ತಾರೆ. ಈ ಒಂದು ತರಬೇತಿಯಲ್ಲಿ ಏನೇನು ಇರುತ್ತಪ್ಪ ಅಂತಂದರೆ, ಒಂದು ದಿನದ ಮರಿನ ಯಾವ ಥರ ಸಾಕಬೇಕು, ಒಂದು ತಿಂಗಳ ಮರಿನ ಯಾವ ಥರ ಸಾಕಬೇಕು, ಯಾವ್ಯಾವ ಟೈಮ್ಗೆ ಯಾವ್ಯಾವ ಫೀಡ್ನ ಕೊಡಬೇಕು, ಮತ್ತು ಯಾವ್ಯಾವ ಸಮಯದಲ್ಲಿ ಯಾವ ಥರ ಒಂದು ವ್ಯಾಕ್ಸಿನೇಷನ್ ಅಂದರೆ ಔಷಧಿನ ಕೊಡ್ತಾ ಇರಬೇಕು, ಇದರಲ್ಲಿ ಬರುವಂತಹ ಸಾಮಾನ್ಯ ರೋಗಗಳೇನು, ಮತ್ತು ಅತಿ ಕಡಿಮೆ ಖರ್ಚಿನಲ್ಲಿ ಕೋಳಿಗಳನ್ನು ಹೇಗೆ ಸಾಕಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾರೆ. ಮತ್ತು ಇವ್ರ ಹತ್ರ ಸಿಗುವಂತಹ ಒಂದು ತಿಂಗಳ ಮರಿಗಳು ಯಾವ ಥರ ಕ್ವಾಲಿಟಿ ಇರುತ್ತಪ್ಪ ಅಂತಂದರೆ, ಸೊ ಅದನ್ನು ನೀವು ಕೋಳಿ ಫಾರ್ಮಲ್ಲೇ ಸಾಕಬೇಕು ಅಂತ ಏನಿಲ್ಲ, ಮನೆ ಹಿತ್ತಲಲ್ಲೇ ಸಾಕ್ಬೋದು, ಓಪನ್ ರೇಂಜಲ್ಲೇ ಸಾಕ್ಬೋದು. ಅಷ್ಟು ಆ್ಯಕ್ಟಿವ್ ಆಗಿರುವಂತಹ ಕೋಳಿಗಳು ಇವರ ಬಳಿ ಸಿಗುತ್ತೆ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ನಿಮಗೆ ಬೇಕಾಗಿತ್ತಪ್ಪ ಅಂತಂದರೆ ತೆರೆ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ, ಅವ್ರು ರಿಸೀವ್ ಮಾಡಿ ಮತ್ತಷ್ಟು ಮಾಹಿತಿ ಕೊಡ್ತಾರೆ. ಅಥವಾ ನಿಮಗೆ ಕೋಳಿ ಮರಿಗಳು ಬೇಕು ಅಂತೇಳಿದರೆ ಅದ್ರ ಬಗ್ಗೆನೂ ಮಾಹಿತಿ ಕೊಡ್ತಾರೆ. ಇಡೀ ಕರ್ನಾಟಕದಾದ್ಯಂತ ಇವ್ರದ್ದೇ ಒಂದು ಟ್ರಾನ್ಸ್ಪೋರ್ಟೇಷನ್ ಇರುತ್ತೆ, ಟ್ರಾನ್ಸ್ಪೋರ್ಟೇಷನ್ ಸರ್ವಿಸ್ ಸಹ ಇರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ನಿಮಗೆ ಧನ್ಯವಾದಗಳನ್ನ ತಿಳಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.